ಅಣ್ಣ ಅಂತ ಸ್ವೀಕಾರ ಮಾಡಿದ್ರು ಅಲ್ಲ, ಅದೇ ಸ್ವೀಕಾರ ಹೇಗ್ ಮಾಡಿದ್ರು?
ಅವನ ಜೊತೆ ಜಗಳಕ್ಕೆ ಹೋಗ್ಬಾರ್ದು ಸರ್, ಅವನ ಜೊತೆ ಜಗಳಕ್ಕೆ ಹೋಗ್ಬಾರ್ದು.
ಹಾ
ಆ ಅವನ ಜೊತೆ ಜಗಳಕ್ಕೆ ಹೋಗ್ಬಿಟ್ರೆ ಏನ್ ಮಾಡ್ತಾನೆ ಅಂದ್ರೆ, ಏನ್ ಮಾಡ್ತಿದ್ದ ಅಂದ್ರೆ, ನೀವು ಅವನ ಜೊತೆ ಜಗಳಕ್ಕೆ ಹೋಗು ತಪ್ಪೇ ಮಾಡ್ಬಾರ್ದು. ಈಗ ಎರಡಿರುತ್ತೆ, ನಂದು ನಿಮ್ದು ಜಗಳ ಆಗಿದ್ರೆ ವಾಯ್ಸು ಮತ್ತೆ ಕಂಟೆಂಟ್,
ಹ್ಮ್ ಓ ಸೂಪರ್ ಸರ್, ಚೆನ್ನಾಗಿ ಹೇಳಿದ್ರಿ.
ವಾಯ್ಸು ಮತ್ತೆ ಕಂಟೆಂಟ್.
ಹ್ಮ್
ಆ ವಾಯ್ಸ್ ಮೇಲೆ ಹೋಗ್ಬಿಡುತ್ತೆ, ಕಂಟೆಂಟ್ ಇರಲ್ಲ. ಎದುರುಗಡೆ ಇರೋರು ವಾಯ್ಸ್ ಎದುರ್ಬಿಟ್ಟು ಹಿಂದೋಗ್ಬಿಡ್ತಾರೆ.
ಬಾಯಿಯವರು ಅಂತಾರಲ್ಲ.
ನಾವು ಅದು ಅದು ಮಾಡ್ತಿದ್ದ ಬಹಳ, but it's okay, it's all in the relation.
ಹೌದಪ್ಪ, ಹೌದು ಸರ್. ನಿಮ್ಗೆ ಮರೆಯಲಾಗದ ಮರೆಯಲಾಗದ ಗುರುಪ್ರಸಾದ್ ನೆನಪು, ಮರೆಯಬಾರದ ನೆನಪು ಎರಡು ಇದೆಯಾ?
ಮರೆಯಲಾಗದ ನೆನಪು ಸಡನ್ ಆಗಿ ನನಗೆ ಹೊಳಿತಿಲ್ಲ.
ಹ್ಮ್
ಒಂದು ಹೇಳ್ಬೇಕಂದ್ರೆ ಅವನಿಗೆ ಈ ಬ್ಲೈಂಡ್ ಬಗ್ಗೆ ತುಂಬಾನೇ ಕಾಳಜಿ ಇತ್ತು ಅಂತ ನನಗೆ. ಅಲ್ಲಿ ಬ್ಲೈಂಡ್ ಇದಕ್ಕೆ ಅದು ಆಶ್ರಮಕ್ಕೆ ಹೋಗೋದು, ಅವ್ರಿಗೊಂದು ಊಟ ಅರೇಂಜ್ ಮಾಡೋದು ಅಂತೆಲ್ಲ, ಅದೊಂದು ಬಹಳ ನನಗೂ ಇಷ್ಟವಾದ ಪ್ರಕೃತಿ ಒಂದು.
ಹ್ಮ್
ಇದು ಮೋಸ್ಟ್ಲಿ ನನಗೆ ಒಂದು ಎಲ್ಲ ಜ್ಞಾಪಿಸ್ಕೊಂಡ್ರೆ ಅದೊಂದು ಜಾಸ್ತಿ ಜ್ಞಾಪಕ ಬರುತ್ತೆ ನನಗೆ. ಯಾಕಂದ್ರೆ ಅವ್ನು ಇದ್ದಿದ್ರೆ ಅಟ್ಲೀಸ್ಟ್ ಒಂದ್ ಯಾವ್ದೋ ಬ್ಲೈಂಡ್ ಸ್ಕೂಲ್ ಆಯ್ಕೊಂಡು ಅದಕ್ಕೆ ಇನ್ನೇನೋ ಒಂಚೂರು ಮಾಡೋದು, ಅವ್ರಿಗೆ ಏನೋ ಫೆಸಿಲಿಟಿ ಇದೆ ಅದಕ್ಕೆ ಇನ್ನೊಂಚೂರು ಫೆಸಿಲಿಟಿ ಮಾಡೋದು, ಆ ಥರ ವೆಲ್ ಮಾಡಿ ಮಾಡಿರುವಂತ ನನಗಿದೆ.
ಹ್ಮ್ ವ್ಯಾಲ್ಯೂ ಆಡೆಡ್.
ಅದೊಂದು ಅವನ ಬಗ್ಗೆ ಮರೀಕಾಗಲ್ಲ ನನಗೆ.
ಏನು ಒಲವು ಸರ್ ಅದು ಇದಕ್ಕಿದ್ದ ಹಾಗೆ ಆ ಅಂಧರ ಬಗ್ಗೆ?
ನಮ್ಮ ಫಾದರ್ ಸ್ವಲ್ಪ is a very people loving person.
ಹ್ಮ್
ಅವ್ರ ಮನೇಲಿ ಊಟ ಇಲ್ದಿದ್ರು ಯಾರಾದ್ರೂ ಹೊರಗಡೆ ಕಷ್ಟದಲ್ಲಿದ್ದಾರೆ ಅಂದ್ರೆ ಮನೆಗೆ ಊಟ ಕರ್ಕೊಂಬರೋರು.
ಹ್ಮ್
ಅದು ಅವನಿಗೆ ಬಂದಿರ್ಬೋದು. ಮನೇಲಿ ಊಟ ಕಷ್ಟ ಆಗಿದ್ರು ಯಾರೋ ಮನೇಲಿದೆ ಅಂತಂದ್ರೆ ಅವ್ರಿಗೊಂಚೂರು ಊಟ ಹಾಕಿ, ಊಟ ಅದು ಊಟ ಹಾಕೋದು ಅನ್ನೋದಲ್ಲ, ನಮ್ಮ ಮನೆಯವ್ರ ಥರ ಅವ್ರನ್ನ ಟ್ರೀಟ್ ಮಾಡೋ ಥರ ಮಾಡ್ತಿದ್ರು. ಅದು ಅವನಿಗೂ ಬಂದಿರ್ಬೋದು.
ನಮ್ಮ ಕಾರ್ಯಕ್ರಮ
ನಮ್ಮ ತಾಯಿಗೂ ಸ್ವಲ್ಪ ಅದೇ ಬಂದಿದೆ. ಅದು ನಾಣಿಯವರು ಹೇಳಿದ್ರಲ್ಲ ಅವತ್ತು, ಹಲಸಿನ ಹುಳಿ ಎಷ್ಟು ಜನ ಅವರೇಕಾಳು ಉಪ್ಪಿಟ್ಟು ಏನೋ ಹೇಳಿದ್ರು ಅವರು, ಅದು ಅವನಿಗೂ ಬಂದಿರ್ಬೋದು ಸರ್ ಅದು ಫ್ಯಾಮಿಲಿ ಕಡೆಯಿಂದ.
ತುಂಬಾ ಖುಷಿ ಅಂದ್ರೆ ಈಗ ಖುಷಿ ಖುಷಿ ಇವಾಗ ನೆನಪು. ಅವ್ರಿಲ್ಲ ಅಂದ್ರೆ ಅವ್ನು ಖುಷಿ ನೆನಪೇ ಬಿಟ್ಟೋಗಿದ್ದಾನೆ ಸಾಕಪ್ಪ ಅಂತ ಅನ್ಸುತ್ತೆ ನಿಮಗೆ. ಯಾಕಂದ್ರೆ ನಿಮ್ದು ಸೆನ್ಸ್ ಆಫ್ ಹ್ಯೂಮರ್ ತುಂಬಾ ಚೆನ್ನಾಗಿದೆ. ನಿಮ್ಮನ್ನ ನೀವೇ ವಿಮರ್ಶೆಗೆ ಒಳಪಡಿಸ್ಕೊಂಡು ನಗ್ತೀರಿ, ನಮ್ಮನ್ನ ನಾವೇ ಅರ್ಥ ಮಾಡ್ಕೊಳ್ಳೋದು ಅಂತ.
ಖುಷಿ ನೆನಪು ಅಂದ್ರೆ ಒಂದೆರಡಿದೆ, ಸ್ವಲ್ಪ ಅದು ಪಬ್ಲಿಕ್ ಡೊಮೈನ್ ಹೇಳುವಾಗಿಲ್ಲ ಸರ್ ಅದು.
ನೋಡೋಣ, ಸೆನ್ಸಾರ್ ಇದ್ರೆ ಕಟ್ ಮಾಡಿದ್ರೆ ಆಯ್ತು, ಎಡಿಟ್ ಮಾಡ್ತೀವಿ ಆ ಜಾಗದಲ್ಲಿ ಮಾತ್ರ. ವರ್ಡಿಂಗ್ಸು ವ್ಯಾಖ್ಯಾನೋ ಇದ್ರೆ ತೆಗೆಯೋಣ.
ಅದು ಕಷ್ಟ
ಎಲ್ಲ part and parcel of life ಅಲ್ವಾ ಸರ್?
ಒಂದು ಒಂದೆರಡು ಜೋಕ್ಗಳು ಹೇಳಿದ್ದೆ ನಂಗೆ, ಅದನ್ನ ಹೇಳಕ್ಕಾಗಲ್ಲ ಸರ್, ದಯವಿಟ್ಟು.
ಹ್ಮ್ ಹ್ಮ್
ಅದು ನನ್ನ ಮನ್ಸಲ್ಲಿ ಇರುತ್ತೆ, ಅದು ಪಬ್ಲಿಕ್ ಅಲ್ಲಿ ಹೇಳಕ್ಕಾಗಲ್ಲ.
ಅಲ್ಲ, ತುಂಬಾ ಅದನ್ನ ನಾವು ಸೆನ್ಸರ್ ಕಟ್ ಮಾಡ್ತೀವಿ, ಎಡಿಟ್ ಮಾಡ್ಕೊಳ್ತೀವಿ, ಹಾಗೆ ಹೇಳಿ
ಬೇಡ ಬೇಡ ಬೇಡ, ಸ್ವಲ್ಪ ಸ್ವಲ್ಪ ಸುಮಾರು ಜನಕ್ಕೆ ಅದು ಅಶ್ಲೀಲ ಅನ್ಸ್ಬಿಡ್ಬೋದು.
ಸರ್.
ಅಣ್ಣ ತಮ್ಮಂದ್ರೆ ನಡೆಯ ನಡೆಯುತ್ತದು.
ಸರ್ ಇವಾಗ ಅಶ್ಲೀಲ ಅಂದ್ರೆ ಇವಾಗ
ಆ ಡೈಲಾಗೆ ನಾವು ವಿಟ್ಟಿಯಾಗಿದೆ, ಅದು ವಿಟ್ಟಿ ಡೈಲಾಗ್, ಅದ್ರಲ್ಲೇನು ಎರಡು ಮಾತಿಲ್ಲ.
ಹ್ಮ್ ಹ್ಮ್
ಬಟ್ ಅಂತವನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡೋದು ಬೆಟ್ರಾ ಅಂತ. ಯಾಕಂತಂದ್ರೆ ನನಗೊಂದು ಪರ್ಸನಲ್ ಎಕ್ಸ್ಪೀರಿಯನ್ಸ್ ಏನಾಯ್ತು ಅಂದ್ರೆ, ಈ ಒಂದು ಒಂದು ನೈಂಟಿ ಫೈವ್ ಪರ್ಸೆಂಟ್ ಒಳ್ಳೆ ಕಂಟೆಂಟ್, ಒಂದು ಐದ್ ಪರ್ಸೆಂಟ್ ಈ ತರ ಕಂಟೆಂಟ್ ಇತ್ತಲ್ಲ, ಈ ಐದ್ ಪರ್ಸೆಂಟ್ ಕಂಟೆಂಟ್ಗೆ ಎಷ್ಟೋ ಜನ ಹೋಗಿಲ್ಲ ಫಿಲಮ್ಗೆ.
ಹಾಂ ಸರ್. ಹಾಂ ಹ್ಮ್
ಎಷ್ಟೋ ಇದು ಅವ್ರು ಕೆಲವು ಮನಸ್ಥಿತಿ ಹೆಂಗಿರುತ್ತೆ ಅಂದ್ರೆ, ಅವ್ರು ಕಥೆನ ಫುಲ್ ವಿಮರ್ಶೆ ಮಾಡಲ್ಲ ಕೆಲವರು. ಅವ್ರೇನ್ ಮಾಡಿದ್ದಾರೆ ಅಂತಂದ್ರೆ, ಈ ಬರೀ ಕಂಟೆಂಟ್ಗೋಸ್ಕರ ಅವ್ರು ಹೋಗಿಲ್ಲ. ಅವ್ರು ಹೋಗಿದ್ರೆ ಇನ್ನೂ ಎಂಜಾಯ್ ಮಾಡೋರಲ್ವಾ, ಆ ದೊಡ್ಡ ತತ್ವನೇ ಮಿಸ್ ಮಾಡ್ಕೊಂಡ್ಬಿಟ್ರಲ್ಲ ಅವರು.
ಸರ್ ಹೌದು ಸರ್, ಅದು ನೀವು ಹೇಳಿದ ತಕ್ಷಣ ತುಂಬ ಬಿಟ್ಟಿಯವರು ಬದುಕ್ತಾರೆ ಸರ್, ಲಾಂಗ್ ಲೈಫ್. ಅದಕ್ಕೆ ಹೇಳಿದೆ, ಆರಾಮಿತರಾಗ್ಬೋದು, ಏನು ಮೂರ್ತಿರಾವ್ಗಳಾಗ್ಬೋದು, ಇವರೆಲ್ಲ ತುಂಬ ಬಿಟ್ಟಿ ಅಂತಲ್ಲ ಸರ್, ನಿಮ್ಗೆ ಗೊತ್ತಿದೆಯಲ್ಲ. ಹ್ಮ್ ಹಾಂ
ಸರ್ ಏನ್ ಮೂರ್ತಿರಾಯರು ಸರ್, ಅವ್ರ ಬಗ್ಗೆ ಮಾತಾಡಕ್ಕೆ ಇಲ್ಲ ಸರ್. ಅವ್ರ ಅವ್ರ ಕ್ಲಾಸ್, ಅವ್ರದ್ದೊಂದು ದೇವರು ಅಂತ ಒಂದು ಬುಕ್ ಇದೆ ಸರ್.
ಹಾಂ
ದೇವರ ಬಗ್ಗೆ ನಮ್ಮ ಅಭಿಪ್ರಾಯಗಳಿದ್ರೆ
ಹ್ಮ್
ಅದನ್ನ ಬದಿಗಿಟ್ಟು ಆ ಬುಕ್ ಓದ್ಬಿಟ್ರೆ ಒಂದು ವಿಶ್ವ ದರ್ಶನ ಆಗ್ಬಿಡುತ್ತೆ ಆ ಬುಕ್ಕಲ್ಲಿ.
ಹ್ಮ್ ಹ್ಮ್ ಹ್ಮ್
ಅವ್ರು ಅವರು ಆರಾಮಿತರ ಅವ್ರದ್ದು ನಾ ಒಂದೆರಡು ಕೇಳಿದ್ದೀನಿ, ಅವರು ಬಹಳ ದೊಡ್ಡ ಮನುಷ್ಯರು.
ಹಾಂ, ನಾವು ಅದೇ ಅವರ ಭಾಷೆಗಳನ್ನ ಕೇಳ್ಕೊಂಡು ಅವ್ರ ಬರಹಗಳನ್ನ ಓದ್ಕೊಂಡು ಬೆಳೆದಿರೋದ್ರಿಂದ ನೀವು ಕೇಳ್ತಾ ಇದ್ದೀನಿ. ಅಂದ್ರೆ ನಮ್ಮ ಗುರುಪ್ರಸಾದ್ ಅವರ ಆ ವಿಟ್ಟು ಏನಿತ್ತು ಅಂತ ಗೊತ್ತಾಗ್ಲಿ ಅಂತ ಹೇಳೋದಷ್ಟೇ.
ಎಲ್ಲ ಬೇಡ ಸರ್, ಅದು ನನಗೆ ಯಾವುದು ಒಂದೆರಡು ಜ್ಞಾಪಕ ಇದೆ, ನನಗೆ ಇಲ್ಲಿ ಹೇಳಕ್ ಮುಜುಗರ ಆಗುತ್ತೆ. ನೀವು ಬೇಕಾದ್ರೆ ಪರ್ಸನಲ್ ಆಗಿ ನಾನು ಹೇಳ್ತೀನಿ, ಯಾಕಂದ್ರೆ ಎಷ್ಟೋ ಜನ ನೋಡು ಚಾನಲ್
ಆಫ್ the record ತೀರಾ ಖಾಸಗಿ ಅಂತ ಹೇಳ್ತೀರಿ ನೀವು.
ತೀರಾ ಖಾಸಗಿದು, ಅದನ್ನ ಬೇಕಾದ್ರೆ ನಾನು ಮಾತಾಡ ತಂದಿಲ್ಲ, ಅದನ್ನ ನಾನು ನೀವು ಪರ್ಸನಲ್ ಆಗಿ ಹೇಳ್ಬಲ್ಲೆ.
ಸಿನಿಮಾದಲ್ಲಿ ಅವರು ಅದನ್ನ ತರ್ಲಿಲ್ಲ. ಓಕೆ ಓಕೆ ಓಕೆ
ಇಲ್ಲಿ ಹೋಗ್ಬಿಟ್ಟು ಪಬ್ಲಿಕ್ ಡೊಮೇನ್ ಬೇಡ ಅಷ್ಟೇ.
ಸರ್, ಅದು ಹೌದು.
ಅವನು ಅಂದ್ರೆ ತುಂಬಾನೇ ವಲ್ಗರ್ ಅದು, ಬಟ್ ಅದು ಪರ್ಸನಲ್ ಆಗಿ ಎಂಜಾಯ್ ಮಾಡಕ್ ಚೆನ್ನಾಗಿರುತ್ತೆ ಅಷ್ಟೇ.
ಹಾ ಹ್ಮ್ ಸರ್, ಅವ್ರು ವಲ್ಗರ್ ಅನ್ನೋದಕ್ಕೆ ನಿಮ್ಗೆ ಹೇಳ್ಬೇಕಾಯ್ತು ಸರ್. ಸರ್ ವಲ್ಗರ್ ಮತ್ತೆ ತೆಳು ಪರದೆ ಅನ್ಸುತ್ತೆ ಅಲ್ವಾ ಸರ್, ಅದು ಮಧ್ಯದಲ್ಲಿ ಒಂದು ತೆಳು ಗೇರೆ ಅಶ್ಲೀಲತೆ ಮತ್ತು ರಮ್ಯ ರಮ್ಯತೆಗೆ, ಶೃಂಗಾರಕ್ಕೆ. ಏನಕ್ಕಂದ್ರೆ ಅವ್ರ ಮಾತೇ ಇದೆ, ಅದನ್ನ ಹೇಳ್ಬಿಡ್ತೀನಿ. ತುಂಬಾ ಸಂದರ್ಶನಗಳಲ್ಲಿ ಅವ್ರು ಹೇಳ್ಕೊಂಡಿದ್ದಾರೆ. ಆ ಅವ್ರ ಮಗುಗೆ ನಗು ಅಂತ ಹೆಸರಿಟ್ಟಿದ್ದಾರೆ. ನೀವು ಕೇಳಿರ್ತೀರಿ ಸುಮಾರು ಜನ, ಆ ನನ್ನ ಮಗುಗೆ ನಗು ಅಂತ ಯಾಕೆ ಹೆಸರಿಟ್ಟಿದ್ದೀನಿ ಗೊತ್ತಾ ಅಂತ ಕೇಳಿದಾರೆ.
ಹೌದು.
ಕೆಲವರು ಇಲ್ಲಪ್ಪ ಯಾಕೆ ಹೆಸರಿಟ್ಟಿದೆ ಅಂತ ಕೇಳಿದಾಗ ಗುರುಪ್ರಸಾದ್ ಅವ್ರು ಹೇಳ್ತಂತೆ, ನನ್ನ ಮಗುಗೆ ನಗು ಅಂತ ಯಾಕೆ ಹೆಸರಿಟ್ಟಿದ್ದೀನಿ ಅಂದ್ರೆ ನಾಳೆ ಯಾರಾದ್ರೂ ಕೇಳ್ತಾರೆ ನಿಮ್ಮಪ್ಪ ಏನ್ ಮಾಡ್ತಿದ್ದ ವಯಸ್ಸಾದ ಆ ಟೈಮಲ್ಲೆಲ್ಲ ಅಂತ. ನಮ್ಮ ಮಗುನ್ ಕೇಳಿದ್ರೆ ಅವ್ರು ಹೇಳ್ಬೇಕಂತೆ, ನನ್ನಪ್ಪ ನಗು ರೂಟಿಸ್ತಾ ಇದ್ದ ಅಂತ.
ಓ
ಸರ್ ಏನ್ ಬಿಟ್ಟು ಸರ್ ಅದು ಸರ್? ಅಶ್ಲೀಲತೆ ಇದೆಯಲ್ಲ ಸರ್, ಸೃಷ್ಟಿ ಮರುಸೃಷ್ಟಿ ಅಲ್ವಾ ಸರ್?
ಇದ್ರಲ್ಲೇನೆ
ನಗುನೂ ಇದೆಯಲ್ವ ಸರ್, ಹಾಸ್ಯನೂ ಇದೆಯಲ್ವ ಸರ್? ಆ ಹಿನ್ನೆಲೆಯಲ್ಲಿ ಕೇಳಿದೆ ಸರ್ ಅಷ್ಟೇ.
ಅಲ್ಲ, ಇದು ಸ್ವಲ್ಪ ಜಾಸ್ತಿ ತರ ನೀವು ಪರ್ಸನಲ್ ಆಗಿ ಸೇರ್ಬಿಡ್ತೀನಿ ನಾನು.
ಓಕೆ ಓಕೆ ಓಕೆ, ಹೌದಾ
ಅದು ಅಣ್ಣ ತಮ್ಮ ಮಾತಾಡ್ಕೊಳ್ಳೋ ತರ ಅದು. ಅದನ್ನ ಅಣ್ಣ ಅದನ್ನ ಎಲ್ಲರ ಎದುರು ಹೇಳಕ್ಕಾಗಲ್ಲ, ಎಲ್ಲರ ಮನೇಲಿ ಇರುತ್ತೆ, ನಿಮ್ಗೆ ಪರ್ಸನಲ್ ಆಗಿ ಹೇಳ್ತೀನಿ.
ಸರ್? ಅಣ್ಣ ತಮ್ಮ ಇಷ್ಟು ಕ್ಲೋಸ್ ಆಗಿದ್ರ ನೀವು?
ನಾವು ಸಿಕ್ಕಾಪಟ್ಟೆ, ನಾನು ಕೆಲ್ಸಕ್ಕೆ ಸೇರಿ ಬೇರೆ ಕಡೆ ಹೋಗೋ ತನಕ ತುಂಬಾ ಚೆನ್ನಾಗಿದ್ವು ಸರ್. ಆಮೇಲೆ ಬೇರೆ ಬೇರೆ ದಾರಿಗಳು,
ಓ, ನೀವು ಸ್ವಲ್ಪ ಬಿಟ್ಟಿತ್ತು ನಿಮ್ಗೂ.
ಬಿಟ್ ಗಿಟ್ಟೆಲ್ಲ ಇಲ್ಲ ಸರ್, ಏನ್ ಸಣ್ಣ ಪುಟ್ಟದಾಗ ಅರ್ಥ ಆಗೋದಷ್ಟೇ.
ಹ್ಮ್. ಮತ್ತೆ ನಿಮ್ಮ ಮನೆಯಲ್ಲಿ ಅವರು ಇನ್ಯಾರ ಜೊತೆ ಹೆಚ್ಚಿಗೆ ಜಾಸ್ತಿ ಬರೀತಿದ್ರು ಗುರುಪ್ರಸಾದ್ ಸರ್? ಅಪ್ಪ ಅಮ್ಮ ಎಲ್ಲ ಹೇಳ್ತಾ ಇದ್ರು ನೀವು. ಅಮ್ಮನ್
ನನ್ನ ಹೆಂಡತಿನ ಕಂಡ್ರೆ ಅವ್ನಿಗೆ ಬಹಳ ಗೌರವ, ನನ್ನ ಹೆಂಡತಿ ಕಂಡ್ರೆ ಬಹಳ ಗೌರವ, ಬಹಳ ಪ್ರೀತಿ ಇಟ್ಕೊಂಡಿದ್ದ ಅವಳ ಬಗ್ಗೆ.
ಹಾಂ ಅತ್ತಿಯಮ್ಮ. ಹ್ಮ್.
ಅವಳಿಗೂ ಅದೇ ತರ ಇತ್ತು
ಈಗ ಅತ್ತಿಗೆ ಅವ್ರಿಗೂ ನಿಮ್ಮ ಶ್ರೀಮತಿಯವರು ಮಿಸ್ ಮಾಡ್ಕೊಂಡ್ರಲ್ಲ ಸರ್ ಗುರುಪ್ರಸಾದ್ ಅವ್ರನ್ನ ನೋಡಿ ಸರ್.
ಡೆಫಿನೆಟ್ ಆಗಿ. ಅವಳು ಬಂದಿದ್ಲು ಮೊನ್ನೆ. ಹ್ಮ್
ಸೊ ಅವರು ಇಷ್ಟು ಜೀವ ಇಷ್ಟು ಪ್ರೀತಿಸುವ ಜೀವಗಳನ್ನ ಬಿಟ್ಟು ಹೋಗ್ತಾರಲ್ಲ ಅನ್ನೋ ಪ್ರಶ್ನೆ ಬಂತು ನನಗೆ.
ಅದು ಯೋಚನೆ ಮಾಡ್ಬೇಕು.
ಪ್ರೀತಿಸುವ ಜೀವಗಳು ಬಿಟ್ಟು ಹೋಗೋದಿದೆಯಲ್ಲ ಸರ್. ಸರ್ ಇವಾಗ ಪ್ರೀತಿನೇ ಸಿಗಲ್ವಲ್ಲ ಸರ್. ಅಷ್ಟು ಪ್ರೀತಿಸೋ ಜೀವಗಳಿದ್ವಲ್ಲ, ಅವರಮ್ಮ ನಿಮ್ಮಮ್ಮ ಇದ್ದಾರೆ, ಆ ನಿಮ್ಮ ಶ್ರೀಮತಿಯವರು ಅತ್ತಿಗೆ, ತಾಯಿ ಸಮಾನ ಅತ್ತಿಗೆ ಇದ್ದಾರೆ, ನಾವೆಲ್ಲ ಕನ್ನಡ ಅಭಿಮಾನಿಗಳಿದ್ದೀವಿ, ಚಿತ್ರರಸಿಕರಿದ್ದೀವಿ.
ಹೌದು, ಎಕ್ಸಾಕ್ಟ್. ಬೇಕಾದಷ್ಟು ಇರ್ತದೆ ಲವ್ ಇದೆ.
ಮತ್ತೆ ಹಾ ಅಲ್ವಾ?
ಅವನು ಅವನೊಂದು ಮಠದಲ್ಲಿ ಹೇಳ್ತಾನೆ, ದೇವ್ರನ್ನ ಎಲ್ಲೋ ಎಲ್ಲೋ ಹುಡುಕ್ತಿದ್ನಂತೆ.
ಹಾ ಹಾ
ಅವರು ವೈಜಯಂತ್ ಬಿರಾದರ್ ಬಾಯಲ್ಲಿ ಹೇಳಿಸ್ತಾನೆ, ದೇವ್ರನ್ನ ಎಲ್ಲೋ ಹುಡುಕ್ತಿದ್ನಂತೆ, ದೇವ್ರು ಸಿಗ್ಲಿಲ್ವಂತೆ.
ಹ್ಮ್
ಏನಕ್ಕೆ ಅಂದ್ರೆ ಮನುಷ್ಯನ ಹೃದಯದೊಳಗಡೆ ಇದ್ನಂತೆ ದೇವ್ರು, ಅಲ್ಲಿ ನೋಡ್ಲಿಲ್ವಂತೆ.
ಹ್ಮ್.
ಸೊ ಆ ಪ್ರೀತಿನೂ ಇರುತ್ತೆ ಸುತ್ತಮುತ್ತ, ಅದನ್ನ ನಾವು ಅಬ್ಸರ್ವ್ ಮಾಡ್ಬೇಕಷ್ಟೇ. ಅದಕ್ಕೆ ನಾವು ಬ್ಲೈಂಡ್ ಆಗಿ ಕುತ್ಕೊಳ್ಳೋವಾಗಿಲ್ಲ.
ಇವಾಗ ಇಷ್ಟು ಸಿನಿಮಾಗಳಲ್ಲಿ ಅವ್ರು ಹೇಳೋದನ್ನೆಲ್ಲ ಹೇಳಿ ಮುಗಿಸ್ಬಿಟ್ಟಿದಾರ ಅಂತ ಎಷ್ಟೆಲ್ಲ ತಂದ್ಬಿಟ್ರಲ್ಲ ಸರ್.
ಇಲ್ಲ, ಹಂಗ ಹೇಳಕ್ಕಾಗಲ್ಲ ಸರ್.
ಪಂಚು ತಂದ್ರು, ಅಧ್ಯಾತ್ಮ ತಂದ್ರು ಅಲ್ವಾ?
ಇದು ಒಂದು ಚಿರಂತನವಾದ ಕಾರ್ಯ. ಯಾರು ಅವ್ರ ಕಾರ್ಯನ ಮುಗಿಸಿದ್ರು ಅಂತ ನಾವ್ ಹೇಳಕ್ಕಾಗಲ್ಲ.
ಆಗಲ್ಲ
ಆ ಮಾರ್ಗದಲ್ಲಿ ಇದ್ದ ಅಂತ ಹೇಳ್ಬೋದು ಅಷ್ಟೇ.
ಅದು ತುಂಬಾ ತಂದ್ಬಿಟ್ರು ನೋಡಿ ಇಷ್ಟು ಸಿನಿಮಾದಲ್ಲೇ.
ತಂದೆ ತಂದಿದ್ದಾನೆ. ಬಟ್ ಏನಂದ್ರೆ ಸರ್, ನಾವ್ ಯಾವಾಗ್ಲೂ ನಡಿಬೇಕಾದ ದಾರಿ ನಡೆದಿರೋ ದಾರಿಗಿಂತ ದೊಡ್ಡದೇ ಲಾಂಗೇ ಇರುತ್ತೆ.
ಅದೇ ನಾನು ಇವಾಗ ನೀವು ಬಿಡ್ತಾರೆ ಫುಲ್ ಮಿಸ್ ಫುಲ್ ಮೀಲ್ಸು
ಯಾವುದು ನಾವೆಲ್ಲ ಒಂದ್ ಸೈಡಲ್ಲಿ ಕೋಸಂಬರಿ ತಿಂತಿರ್ತೀವಿ ಅಷ್ಟೇ.
ನೋಡಿ. ನಾವು ಗುರುಪ್ರಸಾದ್ ಬಗ್ಗೆ ಮಾತಾಡ್ಬೇಕಾದ್ರೆ ನನಗೆ ಬೇಜಾರಾಗಲ್ಲ ಸರ್. ಅವ್ರ ನಗು ಮುಖನೇ ನಮಗೂ, ಅವ್ರ ನಗುನೇ ನಮ್ಮೊಳಗೂ ನಾವು ಆವಾಹಿಸ್ಕೊಂಡಿರೋರೆ. ಹಾಗಾಗಿ ನಮ್ಮ ಮಾತುಕತೆ ಕೂಡ ನಗುವಿನಲ್ಲೇ ಪ್ರಾರಂಭ ಆಗಿರ್ಬೋದು, ಮಧ್ಯ ಮಧ್ಯ ನೋವು ಗಂಭೀರತೆ ಪಡ್ಕೊಂಡಿರ್ಬೋದು. ಸದ್ಯಕ್ಕೆ ಅದಕ್ಕೊಂದು ಸಂಪನ್ನ ಆಗ್ಬೇಕಲ್ವ ಸರ್? ಅದು ಕೂಡ ನಗುವಿನಲ್ಲೇ ಅವ್ರು ಭಾಳ ನೋವು ಇರಬಹುದು ಕೊನೆಯ ದಿನಗಳು, ಆದರೆ ಅವ್ರ ನಗು ಹಂಚೋದವರು ಗುರುಪ್ರಸಾದ್ ಅವ್ರ ಸಿನಿಮಾಗಳಲ್ಲಿ. ಹೌದಾ ಸರ್?
ಖಂಡಿತ
ನಗು ಹಂಚೋದವರು, ಅವ್ರು ನೋವುಂಡವರು.
ಹೇಳಕ್ಕಾಗಲ್ಲ ಸರ್. ಏನಂದ್ರೆ ಸ್ವಲ್ಪ ಅವನು ಸಂತೋಷವಾಗಿ ಇದ್ದವನು, ಕೆಲವೊಂದು ಕ್ಷಣದಲ್ಲಿ ಬೇಸರ ಆಗಿರ್ಬೋದು.
ಹ್ಮ್ ಹೌದು.
ಬರೀ ನೋವನ್ನೇ ಉಂಡ್ಕೊಂಡಿದ್ದ ಅಂತ ಹೇಳುವಾಗಿಲ್ಲ ಸರ್. ಯಾಕಂದ್ರೆ ಒಳ್ಳೆ he has lived a decent life, but there is a bad ending ಅಷ್ಟೇ ಸರ್.
ನಗು ಹಂಚಿ ಹೋದ ಗುರುಪ್ರಸಾದ್ನ ಇನ್ನ ಕನ್ನಡ ಜನತೆ, ನೀವು ಮನೆಯವರು, ನಾವುಗಳು ಯಾವ ಸ್ವರೂಪದಲ್ಲಿ ಸ್ವೀಕಾರ ಮಾಡ್ಕೊಂಡಿದ್ದೀವಿ?
ಒಬ್ಬ ಒಳ್ಳೆ ಒಬ್ಬ ಒಳ್ಳೆ ನಿರ್ದೇಶಕ, ಇನ್ನೂ ದೊಡ್ಡ ಕನಸಿಂದ ಕಂಡ್ ಕನಸನ್ನು ಕಂಡಿದ್ದ, ಇನ್ನೂ ದೊಡ್ಡ ತರಿ ಇತ್ತು, ಅನಾ ಅಚಾತುರ್ಯ ಹೋಗ್ಬಿಟ್ಟ.
ಹಾಂ
ಕನ್ನಡದಲ್ಲ ಇದೇ ತರ ಡೈರೆಕ್ಟರ್ಸ್ ಇನ್ನಷ್ಟು ಬರಲಿ, ಇನ್ನಷ್ಟು ಬೆಳೀಲಿ, ನಮ್ಮ ಕನ್ನಡದ ಫಿಲಂ ಇಂಡಸ್ಟ್ರಿ ಇನ್ನಷ್ಟು ರಿಚ್ ಆಗಲಿ ಅಂತ ಬಯಸೋಣ ಅಷ್ಟೇ ಸರ್. ಆಗುತ್ತೆ ಅಂತ ಕೂಡ ನನ್ನ ಭರವಸೆ. ಬೇಕಾದಷ್ಟು ಜನ ಡೈರೆಕ್ಟರ್ಸ್ ಇದ್ದಾರೆ, ಅವರು ಡಿಫ್ರೆಂಟ್ ಡಿಫ್ರೆಂಟ್ ಫಿಲ್ಮ್ಸ್ ಮಾಡ್ತಿದ್ದಾರೆ. ಅವರಿಂದ ಇನ್ನಷ್ಟು ನಮಗೆಲ್ಲ ಆನಂದ ಸಿಗ್ಲಿ, ನಮ್ಮ ಇಂಡಸ್ಟ್ರಿ ಇನ್ನಷ್ಟು ಚೆನ್ನಾಗಾಗ್ಲಿ, ಸ್ಟ್ರೆಂಥನ್ ಆಗ್ಲಿ ಅಂತ.
ಸರಿ ಸರ್, ಈಗ ಮಠದ ಅಭಿಮಾನಿಗಳಿಗೆ, ಮಠದ ಭಕ್ತರಿಗೆ, ಎದ್ದೇಳು ಮಂಜುನಾಥ ಅಭಿಮಾನಿಗಳಿಗೆ ನೀವು ಏನ್ ಹೇಳಕ್ ಬಯಸ್ತೀರಿ ಸರ್?
ಸರ್, ಅವನೆಲ್ಲ ಹೇಳಿದಾನೆ, ನಾನು ಇದನ್ನೇ ಹೇಳೋದು.
ಹ್ಮ್ ಹ್ಮ್
ಅಲ್ಲಿ ಪಾಠ ಏನಂತಂದ್ರೆ, ಒಂದು ಬಾಡಿ ಗಾರ್ಡ್ ಅಂತ ಒಂದು ಫಿಲಮ್ ಇದೆ.
ಹ್ಮ್ ಹಾಂ ಸರ್.
ಬಾಡಿ ಗಾರ್ಡ್ ಫಿಲಮ್ ಅಲ್ಲಿ ಕೊನೆಯಲ್ಲಿ ಮೂರ್ ಪಾಯಿಂಟ್ಸ್ ಹೇಳಿದಾನೆ.
ಹ್ಮ್
ಆ ಮೂರ್ ಪಾಯಿಂಟ್ಸ್ ಅಲ್ಲೂ ಜೀವನ ತತ್ವನೇ ಹೇಳಿದಾನೆ.
ಹ್ಮ್
ಅವನೇ ಆಕ್ಟ್ ಮಾಡಿರೋ ಮೂವಿ ತುಂಬಾ ಒಳ್ಳೆ ಚೆನ್ನಾಗಿದೆ ಫಿಲಮು. ಮೊದಲನೇದು, ಕಟ್ಕೊಂಡ್ ಹೆಂಡಿನ ಕಡೆ ತನಕ ಚೆನ್ನಾಗಿ ನೋಡ್ಕೊ, ಅಪ್ಪ ಅಮ್ಮನ್ನ ಪ್ರೀತಿಯಿಂದ ನೋಡ್ಕೊ, ಕಂಡೋರ್ ದುಡ್ಡು ನ ನಮ್ದಲ್ಲ ಅಂತ ತಿಳಿ ಅಂತ. ಈ ತತ್ವನ ನಾವೆಲ್ಲರೂ ಇದನ್ನೇ ನಮಗ್ ಮೊದ್ಲಿಂದ ಹೇಳ್ಕೊಟ್ಟಿರೋದು. ಇದು ಪಾ ಇದು ಈ ಮೂರ್ ಮಾಡ್ಬಿಟ್ರೆ ಆ ಒಳ್ಳೇದಂತ ನನ್ನ ಅಭಿಪ್ರಾಯ ಸರ್. ಇನ್ನೊಂದು ಫೈನಲ್ ಆಗಿ ಹೇಳೋದಂದ್ರೆ ಸರ್, ಆ ಮಠದಲ್ಲಿ ಆ ಜಯತೆ ಜಯತೆ ಸಾಂಗ್ ಇದೆಯಲ್ಲ, ಅದು ಬರೀ ಕೇಳಕ್ಕಷ್ಟೇ ಹಿತವಾಗಿರೋದಲ್ಲ, ಒಂದು ಅಗಾಧವಾದ ಮೀಟಿಂಗ್ ಮೀನಿಂಗ್ ನ ಅದರಲ್ಲಿ ಕುರಾ ಸೀತಾರಾಮ್ ಶಾಸ್ತ್ರಿಗಳು ಇಟ್ಟಿದ್ದಾರೆ.
ಹೌದು ಸರ್,
ಅದೇನಾದ್ರೂ ನಮ್ಮ ಬಾಳನ್ನ ಬೆಳಗುದಾದ್ರೆ, ಕೆಡುಕ ಬಯಸೆ ಕೆಡುವೆ ಖಚಿತ ಪಡೆವೆ ನೋವು ಖಂಡಿತ, ಎಂತ ಸತ್ವನ ಇಟ್ಟಿದ್ದಾರೆ. ಆ ಸತ್ವನ ನಮ್ಮ ಬಾಳಗ್ ಮಾಡ್ಕೊಳ್ಳೋದಾದ್ರೆ ಮೋಸ್ಟ್ಲಿ ನಮ್ಮ ಬಾಳ ಇನ್ನಷ್ಟು ಹಾಸನ ಆಗ್ಬೋದು ಸರ್.
ಹೌದು ಸರ್, ಭಾಳ ಚೆನ್ನಾಗಿ ಹೇಳಿದ್ರಿ ನೀವು. ಆ ಬಾಡಿಗಾರ್ಡಲ್ಲಿ ಮೂರು ಬಂಗಾರದಂಥ ಮಾತುಗಳು ಗುರುಪ್ರಸಾದ್ ಅವ್ರದ್ದು. ಆ ಮಾತುಗಳನ್ನ ನೆನಪಿಸ್ಕೊಳ್ತಾನೆ ಈ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬಂದಿದ್ದೀವಿ. ನೀವು ಇಷ್ಟು ದೀರ್ಘವಾಗಿ ಮಾತಾಡಲ್ಲ ಅಂತ ಹೇಳಿದ್ರಿ. ಏನೋ ಗುರು, ನಿಮ್ಮ ಸಹೋದರನ ಮೇಲಿನ ಅಭಿಮಾನದಿಂದ, ಪ್ರೀತಿಯಿಂದ ಗುರುಪ್ರಸಾದೇ ಮಾತಾಡ್ಸಿದ್ರು.
ಇರ್ಬೋದು ಸರ್. ನೀವು ನೀವು ಅವ್ರ ಮೇಲೆ ಇಟ್ಕೊಂಡಿರೋ ಅಭಿಮಾನ, ಅಥವಾ ಭಗತ್ ರಾಜ್ ಅವರು ಇಟ್ಕೊಂಡಿರೋದು, ಅಥವಾ ಅವತ್ತೊಂದು ಬಂದ್ರಲ್ಲ ಡಾಲಿ ಅವರು, ತಬಲಾಣಿ ಅವರು, ನೀನಾಸಂ ಸತೀಶ್ ಅವರು, ದುನಿಯಾದವರು, ಅವರೆಲ್ಲ ಪ್ರೀತಿನ ನಮ್ಮ ಫ್ಯಾಮಿಲಿ ಯಾವತ್ತೂ ರಿಪೇಮೆಂಟ್ ಮಾಡೋಕ್ಕಾಗಲ್ಲ ಸರ್. ನಿಮ್ಮೆಲ್ಲರಿಗೂ ಆಭಾರಿ. ನಾನು ಸ್ವಲ್ಪ ಮಾತು ಜಾಸ್ತಿ, ಅಕಸ್ಮಾತ್ ಏನಾದ್ರು ತಪ್ಪು ಮಾತಾಡಿದ್ರೆ, ಯಾರಿಗಾದ್ರು ತಪ್ಪು ಕಂಡ್ರೆ ದಯವಿಟ್ಟು ಕ್ಷಮಿಸ್ಬೇಕಂತ ಕೇಳ್ಕೊತೀನಿ. ಯಾವುದು ಇಂಟೆನ್ಷನ್ ಅಲ್ಲ. ಎಲ್ಲರಿಗೂ ಒಳ್ಳೇದಾಗಲಿ.
ಕೊನೆಯದಾಗಿ ಈ ಕಾರ್ಯಕ್ರಮದ ಬಗ್ಗೆ ಏನು ಹೇಳ್ತೀರಿ ಸರ್?
ಸರ್
ಸ್ವೀಟ್ ಅಂಡ್ ಶಾರ್ಟ್ ಆಗಿ.
ಸರ್ ತುಂಬಾ ಅಭಿಮಾನ ಗುರು ಮೇಲೆ ತುಂಬಾ ಅಭಿಮಾನ ಇಟ್ಕೊಂಡು, ನನ್ನಷ್ಟೇ ಅಥವಾ ನನಗಿಂತ ಜಾಸ್ತಿ ಅಭಿಮಾನ ಇಟ್ಕೊಂಡು ಮಾಡಿದ್ದೀರಾ. ಕನ್ನಡದ ಇಂಡಸ್ಟ್ರಿ ಬಗ್ಗೆ ನಿಮ್ಗೆ ಕಾಳಜಿ ಇದೆ. ನೀವು ಕೇಳಿದ ಕ್ವಶನ್ ಕೆಲವೊಂದು ಕ್ವಶನ್ಗಳು ಅರ್ಥಗರ್ಭಿತವಾಗೋಯ್ತು, ನನ್ನ ಹತ್ರ ಉತ್ತರ ಇರಲಿಲ್ಲ ಅಷ್ಟೇ. ಒಬ್ರಿಗೊಬ್ರು ಜೊತೆಯಾಗಿ ನಿಲ್ಲೋಣ, ಇನ್ನು ಮುಂದೆ ಈ ತರ ಯಾವ್ದು ಆಗದೆ ತರ ನೋಡೋಣ. ಇನ್ನಷ್ಟು ಕನ್ನಡ, ನಮ್ ಕನ್ನಡ ಜನ ಬೆಳೀಲಿ, ನಮ್ kannada film industry ಬೆಳೀಲಿ. ನಿಮಗೆ ಒಂದು hats off for doing this. But ಏನೋ ತುಂಬಾ ಟೈಮ್ ತಗೊಂಡ್ಬಿಟ್ಟಿದ್ದೀರಾ, ತಗೊಂಡ್ ಕೊಟ್ಬಿಟ್ಟು ತಗೊ ತುಂಬಾ ಟೈಮ್ ತಗೊಂಡ್ಬಿಟ್ಟೆ ನಿಮ್ಮದು ನಾನು, ಅದಕ್ಕೆ ಕ್ಷಮೆ ಇರಲಿ
ನೀವು ಕೆ- ನಿಮ್ಮ ಹತ್ರ ನಾವು ಕಿತ್ಕೊಂಡಿದ್ದೀವಿ ಸರ್. ಪಾಪ ನೀವು ಆ, ತುಂಬಾ ಕಮ್ಮಿ ಸಮಯ ಕೊಟ್ಟಿದ್ರಿ, ನಾವು ಪ್ರೀತಿಪೂರ್ವಕ ಒತ್ತಾಯದಿಂದ ಜಾಸ್ತಿ ಮಾತಾಡ್ಸ್ಬಿಟ್ಟಿದ್ದೀವಿ. ಆ, ಗುರುಪ್ರಸಾದ್ ಸರ್ಗೆ ಒಂದು ಶ್ರದ್ಧಾಂಜಲಿ. ಆ ಸ್- ಆ ಮಠ ಮತ್ತು ಎದ್ದೇಳು ಮಂಜುನಾಥ ಸಿನಿಮಾಗಳ ಈ ಎರಡು ಟೆಕ್ಸ್ಟ್ ಬುಕ್ಗಳಂತ ತುಂಬ ಜನ ಹೇಳ್ತಾ ಇದ್ದಾರೆ. ಅದು ಚಿತ್ರರಸಿಕರಿಗೆ, ಕನ್ನಡ ಚಿತ್ರ ಪ್ರೇಮಿಗಳಿಗೆ, ಕನ್ನಡ ಚಿತ್ರರಂಗಕ್ಕೆ ಬರೋರಿಗೆಲ್ಲ ಒಂದು ಟೆಕ್ಸ್ಟ್ ಬುಕ್ ಥರ ಇದೆ ಅಂತ ಹೇಳ್ತಾರೆ. ಸೊ ನಾವೆಲ್ಲ ತುಂಬ ಮಿಸ್ ಮಾಡ್ಕೊಂಡಿದ್ದೀವಿ ಅವ್ರನ್ನ. ಅವ್ರ ಸಿನಿಮಾಗಳ ಮೂಲಕ ಅವ್ರು ಜೀವಂತವಾಗಿದ್ದಾರೆ ಸರ್. ನೀವು ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಆ, ಅವ್ರ ಪರವಾಗಿ, ನಮ್ಮ ವೀಕ್ಷಕರ ಪರವಾಗಿ ಧನ್ಯವಾದ sir.
sir. Thank you so much sir, thank you so much Ganesh sir. ನಿಮಗೂ ನಿಮ್ಮ ಎಲ್ಲ ಸಹ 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 ವರ್ಕರ್ಗಳಿಗೂ ನನ್ನ ಧನ್ಯವಾದಗಳು.